Taste Daily. Taste the Daily.
ಇದ್ದ ಬಾಲಕನನ್ನ ವಾಹನ ನಿಲ್ಲಿಸಿ ಚಾಲ ಬಾಲಕನ ನೆರವಿಗೆ ಸಚಿವ ಈಶ್ವರ್ ಖಂಡ್ರೆ ಅವರು ಬಂದಂತಹ ಘಟನೆ ಸಂಭವಿಸಿದೆ. ಬೀದರ್ನ ಹೊರವಲಯದ ಶಹಾಪುರ ರೈಲ್ವೆ ಗೇಟ್ ಬಳಿಯಲ್ಲಿ ನಡೆದಿರೋ ಘಟನೆ ಇದು. ಒಬ್ಬ ಬಾಲಕ ಸೈಕಲ್ ಮೇಲೆ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಬಾಲಕನಿಗೆ ಏಕಾಏಕಿ ಮೂರ್ಛೆ ಬಂದಿದೆ. ಇನ್ನು ಮೂರ್ಛೆ ರೋಗ ಕಾಣಿಸ್ಕೊಂಡಿದ್ರಿಂದಾಗಿ ಬಾಲಕ ಸೈಕಲ್ನಿಂದ ಕೆಳಗಡೆ ಬಿದ್ದಿದ್ದ. ಕೂಡಲೇ eshwar khandre ಅವರು ರಕ್ಷಣೆಗೆ ಧಾವಿಸಿ ಬಂದು ಮಾನವೀಯತೆ ಮೆರೆದಿದ್ದಾರೆ. ಇನ್ನು ಬಾಲಕನನ್ನ ಬೆಂಬಲಿಗರೊಂದಿಗೆ ತಮ್ಮ ಜೊತೆಗೆ ಇದ್ದಂತಹ ತಮ್ಮ ಬೆಂಬಲಿಗರೇನಿದ್ರು ಆ ಬೆಂಬಲಿಗರ ಜೊತೆಗೆ ಆಸ್ಪತ್ರೆಗೂ ಕೂಡ ಕಳಿಸಿಕೊಟ್ಟು ಮಾನವೀಯತೆ ಮೆರೆದಿದ್ದಾರೆ. ಬಾಲಕನಿಗೆ ಬೀದರ್ನ ಬಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಯಿತು. ಹೀಗಾಗಿ ಸಚಿವ ಈಶ್ವರ್ ಖಂಡ್ರೆ ಅವರ ಈ ಒಂದು ಮಾನವೀಯ ಕಾರ್ಯಕ್ಕೆ ಎಲ್ಲರೂ ಕೂಡ ಶ್ಲಾಘನೆ ವ್ಯಕ್ತಪಡಿಸ್ತಾ ಇದ್ದಾರೆ, ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ರಸ್ತೆಯಲ್ಲಿ ತೆರಳುತ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಏಕಾಏಕಿ ಆ ಬಾಲಕನೊಬ್ಬನಿಗೆ ಮೂರ್ಛೆ ಬಂದಿರುವಂಥದ್ದು ಕಂಡುಬಂತು. ಕೂಡಲೇ ಸಚಿವರು ತಮ್ಮ ಕಾರ್ ನಿಲ್ಲಿಸಿ ಕಾರಿನಿಂದ ಇಳಿದು ಬಂದರು. ಅದಾದ ನಂತರ ತಮ್ಮ ಬೆಂಬಲಿಗರನ್ನ ಕರೆಸಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಕೊಡಿಸಿದ್ದಾರೆ.
ಅವ್ರ ತಾಯಿ ಕರ್ಕೊಂಡ್ ಬರ್ಲಾಕ್ ಹೋಗ್ಯಾರ ಗೌರ್ಮೆಂಟ್ ಹಾಸ್ಪಿಟಲ್.
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಸಚಿವ ಈಶ್ವರ್ ಖಂಡ್ರೆ ಅವರು ತಮ್ಮ ಬೆಂಗಾವಲು ಪಡೆಯೊಂದಿಗೆ ಹೋಗ್ತಾ ಇದ್ರು. ಇದೇ ವೇಳೆ ರಸ್ತೆಯಲ್ಲಿ ಜಮ ಜನ ಜಮಾವಣೆಗೊಂಡಿರುವಂಥದ್ದನ್ನು ನೋಡಿ ಕಾರ್ ನಿಲ್ಲಿಸಿ ನೋಡಿದ್ರು. ಆದರೆ ಸೈಕಲ್ ಮೇಲೆ ಹೋಗ್ತಾ ಇದ್ದಂತಹ ಒಬ್ಬ ಬಾಲಕ ಮೂರ್ಛೆ ಬಂದು ಬಿದ್ದಿರುವಂಥದ್ದು ಗೊತ್ತಾಗುತ್ತೆ. ಗೊತ್ತಾದ ತಕ್ಷಣ ಬಾಲಕನಿಗೆ ಸ್ಥಳದಲ್ಲೇ ಫಸ್ಟ್ ಏಡ್ ಮಾಡಿ ತಮ್ಮ ಬೆಂಬಲಿಗರು ಯಾರಿದ್ರು ಅವರ ಜೊತೆಗೆ ಬಿಮ್ಸ್ ಆಸ್ಪತ್ರೆಗೆ ಕಳಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ.